ಖ್ಯಾತಿಯನ್ನ ಪಡೆದಂಥ ಸಿದ್ದೇಶ್ವರ ಅಪ್ಪ ಅವರು ನಿನ್ನೆ ದಿನ ನಿನ್ನೆ ಇವತ್ತಿನ ಇವತ್ತಿನ ದಿನ ಏನಪ್ಪ ಅಂದ್ರೆ ಇವತ್ತಿಗೆ ಒಂದು ವರ್ಷ ಆಯ್ತು ಅವರು ತೀರ್ಕೊಂಡು ಲಿಂಗಾಯತರಾಗಿ. ಅವರು ಮೂಲತಃ ಬಿಜ್ಜನಹಳ್ಳಿ ಜಿಲ್ಲೆಯ ಬಿಜ್ಜನಹಳ್ಳಿ ಜಿಲ್ಲೆಯಪ್ಪ ಅಂದ್ರೆ ವಿಜಯಪುರ, ವಿಜಯಪುರದ ಮೂಲತಃ ಹೆಸರು ಬಿಜ್ಜನಹಳ್ಳಿ. ಬಿಜ್ಜನಹಳ್ಳಿ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರ್ಗ ಅನ್ನುವಂಥದ್ದು ಏನಪ್ಪ ಅಂದ್ರೆ ಅವರ ಒಂದು ಗ್ರಾಮ ಆಗಿತ್ತು. ಅಲ್ಲಿ ಕುಟುಂಬದಲ್ಲಿ ಜನಿಸುವಂತ ಬಂದಂತ ಸಿದ್ದೇಶ್ವರಪ್ಪ ಅವರು ಇನ್ನೂರು ಎಕರೆ ಆಸ್ತಿಯನ್ನ ಹೊಂದಿದಂತ ಒಡೆಯ ಅಂತ ಹೇಳ್ಬೋದು. ಅವರು ಇನ್ನೂರು ಎಕರೆ ಆಸ್ತಿಯನ್ನ ತೊರೆದು ಮಲ್ಲಿಕಾರ್ಜುನ ಸ್ವಾಮೀಜಿಗಳ ಬಳಿಕ ಬಂದು ಏನಪ್ಪಾ ಅಂದ್ರ ಅವರ ಸೇವೆಯಲ್ಲಿ ಪಾಲ್ಗೊಳ್ತಾರ. ತದನಂತರದಲ್ಲಿ ಅವರ ವಿದ್ಯಾಭ್ಯಾಸವನ್ನ ಕೂಡ ಏನಪ್ಪಾ ಅಂದ್ರ ಮಲ್ಲಿಕಾರ್ಜುನ ಸ್ವಾಮೀಜಿಗಳೇ ನೋಡ್ಕೊಳ್ತಾರ. ತದನಂತರದಲ್ಲಿ ಏನಪ್ಪಾ ಅಂದ್ರ ಸಾಕಷ್ಟು ಕಡೆ ಮಲ್ಲಿಕಾರ್ಜುನ ಸ್ವಾಮಿಗಳು ಕೂಡ ಏನಪ್ಪಾ ಅಂದ್ರ ಪ್ರವಚನ ನೀಡ್ತಿರ್ತಾರ, ಅವರು ಕೂಡ ಪ್ರವಚನಕ್ಕೆ ಹೋಗಿರ್ತಾರ. ಅದನ್ನು ನೋಡಿ ಕಲ್ಕೊಂಡಂತ ರೀತಿ ಆಗಿರ್ಬೋದು. ಅವರು ಧಾರ ಧಾರವಾಡ ಮತ್ತು ಕೊಲ್ಲಾಪುರದಲ್ಲಿ ಏನಪ್ಪಾ ಅಂದ್ರ ಯೂನಿವರ್ಸಿಟಿಗಳಲ್ಲಿ ಏನಪ್ಪಾ ಅಂದ್ರ ಎಂ ಎ ಪದವಿಯನ್ನ ತತ್ವಶಾಸ್ತ್ರದ ವಿಭಾಗದಲ್ಲಿ ಏನಪ್ಪಾ ಅಂದ್ರೆ ಎಂ ಎ ಪದವಿಯನ್ನು ಕೂಡ ಏನಪ್ಪಾ ಅಂದ್ರ ಅವ್ರು ಪಡ್ಕೊಂಡಾರ. ತದನಂತರದಲ್ಲಿ ಅವ್ರು ಹೇಳ್ತಾರ, ಪ್ರವಚನ ಸಾಕಷ್ಟು ಬಾರಿ ಪ್ರವಚನಗಳನ್ನ ಕೊಡ್ತಾರ. ಆ ಪ್ರವಚನ ಹೇಳ್ತಾರ, ಈ ಮಣ್ಣುಗಳಲ್ಲಾಗಿರ್ಬೋದು, ಗಿಡಗಳಲ್ಲಾಗಿರ್ಬೋದು, ನೀರುಗಳಲ್ಲಾಗಿರ್ಬೋದು ಏನಪ್ಪಾ ಅಂದ್ರೆ ಜೀವ ಚೈತನ್ಯ ಅನ್ನುವಂಥದ್ದು ಏನಪ್ಪಾ ಅಂದ್ರೆ ಒಂದು ಐತಿ ಅಂತ ಹೇಳ್ತಾರೆ. ಜೀವ ಚೈತನ್ಯ ಅನ್ನುವಂಥದ್ದು ಏನಪ್ಪಾ ಅಂದ್ರೆ ಅವುಗಳಲ್ಲಿ ಕೂಡ ಏನಪ್ಪಾ ಅಂದ್ರೆ ತುಂಬ ಐತೆ ಅಂತ ಹೇಳ್ತಾರೆ. ನಮ್ಮ ವಿಜಯಪುರ ಜಿಲ್ಲೆದಲ್ಲಿ ನೋಡ್ಬೋದು ನೋಡ್ಬೋದು ನೀವು ಸಾಕಷ್ಟು ಸಾರಿ ಏನಪ್ಪಾ ಅಂದ್ರೆ ಅವ್ರಿಗೆ ಸ್ವಾಮೀಜಿ ಅಂತ ಕಡಿಮೆ ಕರಿ ಕರೀತಾರೆ ನಮ್ಮ ವಿಜಯಪುರ ಜಿಲ್ಲೆ ಅಂದ್ರೆ. ನಮ್ಮ ವಿಜಯಪುರ ಜಿಲ್ಲೆದ ಅವ್ರಿಗೆ ಅಪ್ಪ ಅವರು ಅಂತ ಹೇಳಪ್ಪ ಅಂದ್ರೆ ಹೆಸರನ್ನ ಒಂದು ಉಲ್ಲೇಖವನ್ನು ಮಾಡ್ತಾರೆ. ಅಪ್ಪ ಅವರು, ನಮ್ಮ ಸಿದ್ದೇಶ್ವರ ಅಪ್ಪ ಅವರು ಅಂತ ಹೇಳಪ್ಪ. ಅವರಿಗೆ ಕೂಡ ಡಾಕ್ಟರೇಟ್ ಪ್ರಶಸ್ತಿ ಆಗಿರ್ಬೋದು, ಪದ್ಮಶ್ರೀ ಪ್ರಶಸ್ತಿ ಕೂಡ ಏನಪ್ಪಾ ಅಂದ್ರ ಲಭಿಸೈತಿ. ಆ ಅಂತ ಪರಸ್ ಅಂತ ಪುರಸ್ಕಾರಗಳನ್ನು ಕೂಡ ಏನಪ್ಪಾ ಅಂದ್ರ ನೆ ಅನ್ಯೋನ್ಯವಾಗಿ ಏನಪ್ಪಾ ಅಂದ್ರ ಬೇಡ ನನಗೆ ಈ ಪ್ರಶಸ್ತಿಗಳೆಲ್ಲ ಬೇಡ, ಹಲವಾರು ಸಾಕಷ್ಟು ಪ್ರವಚನ ಹೇಳಿ ಸಾಕಷ್ಟು ಕೊನೆಯ ಬಾರಿಗೆ ಪ್ರವಚನ ಎಲ್ಲಿ ಹೇಳ್ತಾರಪ್ಪ ಅಂದ್ರೆ ಕಾಕಣಕಿ, ಬಬಲೇಶ್ವರ ತಾಲೂಕಿನ ಕಾಕಣಕಿ ಅನ್ನುವಂಥ ಗ್ರಾಮದಲ್ಲಿ ಕೊನೆಯ ಬಾರಿಗೆ ಏನಪ್ಪಾ ಅಂದ್ರೆ ಅವ್ರು ಪ್ರವಚನ ನೀಡ್ತಾರ. ಆ, ಇವುಗಳನ್ನೆಲ್ಲ ನೋಡಿದಾಗ ಭಾಳ ಒಂಥರ ಖುಷಿ ಅನಿಸುತ್ತೆ. ಯಾಕಪ್ಪ ಅಂದ್ರೆ ಅವ್ರು ಯಾವುದೇ ರೀತಿಯ ಸ್ವಂತಕ್ಕಾಗಿ ಬಡ್ದಾಡ್ಲ, ಅವ್ರಿಗೆ ಇನ್ನೂರು ಎಕರೆ ಆಸ್ತಿ ಐತೆ, ಅವ್ರಿಗೆ ಬಿಟ್ಟು ಬಂದ್ರ ಬಿಟ್ಟು ಬಂದು ಏನಪ್ಪಾ ಅಂದ್ರೆ ಒಂದು ಸಮಾಜದ ಉಳಿವಿಗಾಗಿ ಅಲ್ಪ ಸ್ವಲ್ಪ ಒಂದು ಏನಪ್ಪಾ ಅಂದ್ರೆ ಒಂದು ಪ್ರವಚನ ನೀಡ್ತಾರೆ. ಅದೇ ರೀತಿಯಾಗಿ ನಮ್ಮ ಕವಿಗಳು ಕೂಡ ಅವರ ಕುರಿತಾಗಿ ಏನಪ್ಪಾ ಅಂದ್ರೆ ಒಂದು ಒಂದೆರಡು ಕವನಗಳು ಬರ್ತಾರೆ, ಹೇಳಕ್ ಪ್ರಯತ್ನ ಮಾಡ್ತೀನಿ. ಆ, ಏನು ಸರ್, ಸಮಾಜದಲ್ಲಿ ಕೇಳುವ ಸ್ವಂತ ಧ್ವನಿ ಹುಚ್ಚು ಬಿಡಿಸಿದ ಸುಜ್ಞಾನಿ, ಮರೆತು ಬಿಟ್ಟರು ತನ್ನವರ ತನ, ಸಮಾಜಕ್ಕೆ ಕೊಟ್ಟರು ಒಳ್ಳೆತನ, ಬೇಡ ಎಂದರು ಭೂಮಿಯ ಒಡೆತನ, ಅನುಭವಿಸಿದರು ಶ್ರೇಷ್ಠ ಸಂತತನ, ದ್ವೇಷಿಸಲಿಲ್ಲ ಇನ್ನೊಬ್ಬರ ಹಣ, ಪ್ರೀತಿಸಿದರು ಇನ್ನೊಬ್ಬರ ಮನ, ಅನುಭವಿಸಿದರು ಶ್ರೇಷ್ಠ ಸಂತತನ ಅಂತೇಳಿ. ಇವುಗಳನ್ನೆಲ್ಲ ಕೂಡ ಕವಿಗಳು ಕೂಡ ಏನಪ್ಪಾ ಸಾಕಷ್ಟು ಅವ್ರ ಬಗ್ಗೆ ವರ್ಣನೆ ಮಾಡ್ಯಾರ. ಇವತ್ತು ಒಂದ ಮಾತು ಹೇಳಕ್ ಇಷ್ಟಪಡ್ತೀನಿ ಇಲ್ಲಿ, ಯಾವತ್ತೂ ಕೂಡ ಒಂದ ಕೈಲಿಂದ ಯಾವತ್ತೂ ಯಾರು ಚಪ್ಪಾಳೆ ತಟ್ಟಕ್ಕಾಗಲ್ಲ. ಅವರು ಇವತ್ತಿನ ದಿನ ಇದ್ದೇ ಇರ್ಬೋದು, ಆದ್ರೆ ಅವರು ಬರೆದು ಹೋದಂತ ಕೃತಿಗಳು ಏನಪ್ಪಾ ಅಂದ್ರೆ ಇವತ್ತು ಜೀವಂತವಾಗ್ಯದ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಅಂತ ಕೃತಿಗಳನ್ನ ಯಾರಿಗ್ ಗೊತ್ತಿಲ್ಲ ಅವ್ರು ಸಾರು ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಸಂಕಲ್ಪ, ದೃಢ ಸಂಕಲ್ಪದ ಮುಖಾಂತರ ಯಾಕಪ್ಪ ಅಂದ್ರೆ ಅಂತ ಒಬ್ಬ ಶ್ರೇಷ್ಠ ಸಂತನ ಕೂಡ ಇನ್ನೂ ಎಲ್ಲಿ ಪರಿಚಯ ಇಲ್ಲ, ಅಲ್ಲಿ ಪರಿಚಯ ಮಾಡಕ್ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.